ಚಂಡಿ ಮಡಿದುದು ಸಂದೇಹಿಲ್ಲದೆ ಮುಂಡ ನಡೆದ ವಿವರ ಸೈನಿಕರ ಕೊಂದ ವಿಸ್ತಾರವನ್ನು ತುದಿ ಮೊದಲಂದು ಹೇಳಲು ಕೋಪದಲ್ಲಿ ತಾನೊಂದು ಹೊರಟನು ಸರ್ವ ಬಲ ಬಲರೆನತ ದೈತ್ಯೇಂದ್ರ. ಹೊರಟನರಸು ನಿಶುಂಭ ಸಹಿತರಸುಗಳ ತ್ರಿಸಹಸ್ರ ಕ್ಷೋಣಿಯ ಕಳಿರಥವ ಕುದುರೆಗಳು ಸಾಲು ಪಾದಾತೀತನೇ ಇಲ್ಲ ಮೊರೆದುವ ಕಾಳೆಗಳು ಬೇರೆಯು ಬಿರುದು ಬಿರುದುದನ ಬ್ರಹ್ಮಾಂಡ ವಾದ್ಯದ ಬರದಲೈದಿದನಾಗ ಹಿಮಚಲ ಸೀಮೆಗೆ ಎಂದ. ಕಂಡಳಾಗಲ ಚಂಡಿ ದೈತ್ಯನ ದಡ್ಡು ಬರುವಾತನಾಗ ಭಯದ ಕಂಡ ರೂಪವೇ ಆಗಿ ಭೂಗಗನಕ್ಕೆ ಒಂದಾಗಿ ಉಂಡಮಾಲೆಯ ಒಲುವುತ್ತಿರುವ ಕೋದಂಡವನ್ನು ನುಡಿಸುತ್ತ ತಾರ್ಪಟಗೊಂಡು ನಿಂದಳು ಬಲವನೋಡು ಕಾಳಿಕಾದೇವಿ. ಕರದ ಧನುಘಂಟಾ ನಿನಾದದಿ ಬಿರುದು ಭುಜ ಭವಾಂಡವಾನನ ದರೆಯಲಿಗೆ ಬ್ರಹ್ಮಾಂಡ ತೆರೆದುದು ಎನಲು ಭೀಷಣದಿ ಎರಿದ ಖಡ್ಗದ ಲುದಿ ಪಕಡಿಗಳು ಮೆರೆದು ಪರ್ವತದ ಗಿರಿ ಹೊಗೆ ಹೊರಳಿ ತುತ್ತುತ್ತಲಿದ್ದ ಸರ್ವ ದಿಕ್ಕಿನಲ್ಲಿ ಕವೇ ದಿರ್ವೆವಾನೇಕ ಬಲಚಾಮುಂಡಿ ಶರಗಳ ಸೋಕಲಿಗೆ ಮೃದುವಾಗುತ್ತಿದ್ದುದು ಸಿಡಿಲ್ ಹೊಡೆದ ತೆರದಿ ಹಾಕಿದಳು ಖಟ್ವಾಂಗ ಖಡ್ಗದಿ ನೂಕಿದಳು ವದನದಲ್ಲಿ ದೈತ್ಯ ನಾಲ್ಕು ಕಡೆಯಲ್ಲಿ ಕವಿದವರ ಬಳಿ ಬಳಿದು ಕೇಳಂದ ರೂಪಗಳ ಸಮನಿಸಿಯೇ ಬೇರೆ ಬೇರೆ ವಾಹನ ವಮರರಿರುವ ಆಭರಣವಾಯುಧವ ವಮಿತ ಸತ್ವವು ಎಂತು ಶಕ್ತಿಯು ರೂಪದಲ್ಲಿ ಎಂದ. ಹಿಡಿಯುತ್ತ ಕಮಂಡಲವ ಜಪಮಣಿಯೊಡನೆ ಹಂಸವಾಹನನಾಗಿಯೇ ನುಡಿಯ ಬ್ರಹ್ಮನ ಶಕ್ತಿ ಪರ ಬ್ರಾಹ್ಮಣಿಯೇ ತಾನಾಗಿ ಅಡರಿ ಶುಷವ ಶೂಲಹಸ್ತದಿ ಎಳೆಯ ಸರ್ಪವನ ಭೂಷಣದಿ ಶಶಿಯೊಡನೆ ಧರಿಸುತ್ತಲಾಗ ಮಹೇಶ್ವರಿ ಎನಿಸಿದಳು. ವೀರ ಕೇಳ್ವರ ಶಕ್ತಿ ಹಸ್ತಮಯೂರ ವಾಹನ ವೈರ ಕೌವೇ ಕೌಮಾರಿ ಶಕ್ತಿಯು ಗುಹನ ರೂಪಿಸಿದ ಎನಿಸುತ್ತಲೆ ಮತ್ತೆ ದಾರುಣದ ಗದ ಶಂಖ ಚಕ್ರವ ದಾರಿಯಾಗಿಯ ಮತ್ತೆ ಗರುಡನ ನೇರ ವೈಷ್ಣವ ವಿಶಕ್ತಿ ವಿಷ್ಣು ರೂಪಣಿಯು ಎಂದ. ಶರವ ಶಾರ್ಗಯು ಗದೆಯ ಹಸ್ತದಲ್ಲಿರಿಸಿ ಮುಖವನ್ನು ವರ ಮುಖದೋಲ್ ಧರಿಸಿ ವರರೂಪಿಣಿಯ ವರಾಯಿ ಎನಿಸಿದಳು. ಕರಳುಮಾಲೆಯ ಸಿಂಹ ಮುಖವ ಗದೆ ಕರದಲ್ಲಿರಿಸಿ ನರಸಿಂಹ ರೂಪಿಣಿಯ ಪರಮ ನರಸಿಂಹ ಎನಿಸಿಯೇ ಕರೆಸಿದಳು ಎಂದ. ಹಸ್ತದಲ್ಲಿ ವಜ್ರವನ್ನು ಧರಿಸಿ ಹಸ್ತ ಎರಡರ ಸಹಸ್ರ ನಯನದಿ ವಿಸ್ತರಿಸಿ ಇಂದ್ರಾಣಿಯಾಗಿಯ ಮೊದಲ ರೂಪಿಣಿಯ ಹಸ್ತದಲ್ಲಿ ತಮ್ಮ ತಮ್ಮ ಆಯುಧಂಗಳ ಪ್ರಶಸ್ತವಾಗಿಯೇ ಧರಿಸಿ ನಿಂತಿತು ಸಮಸ್ತ ಮಾತೃಕೆ ಗಣವೂ ಆಗಿಯೇ ಕವಿದಳೆ ಎಂದ.
ಸಾಂಬದೇ ನಮಃ ಪಾರ್ವತಿ ಹರ ಮಹಾದೇವ ಅಂಬಾ ಭವಾನಿಗೆ ಜೈ. ಶಾಂಭವಿ ಮಾತಾ ಕೋ ಜೈ. ರಾಜರಾಜೇಶ್ವರ ಮಾತಾ ಕಿ ಜೈ.
ಓಂ ನಮಃ ಶಿವಾಯ. ಶ್ರೀದೇವಿ ಶಾಂಭವಿ ಜಗನ್ಮಾತೆ ಬನ್ನಿ ಮಹಾಂಕಾಳಿ ಸಕಲ ದೈವತ್ವಕ್ಕೆ ನಮಸ್ಕರಿಸುತ್ತಾ, ಶ್ರೀಮಠದ ಪುಣ್ಯಪುರುಷರನ್ನು ಧ್ಯಾನಿಸುತ್ತಾ, ಶರನ್ನವರಾತ್ರಿಯ 8ನೇ ದಿನಕ್ಕೆ ನಾವು ಪ್ರವೇಶ ಮಾಡಿದ್ದೇವೆ. ಈ ದಿನ ಸಪ್ತಮಿ ಆದರೂ ಸಹಿತ ಮಿತಿಯ ಪ್ರಕಾರ 8ನೇ ಮಿತಿಯ ಪ್ರಕಾರ ಸಪ್ತಮಿ ಆದರೂ ಸಹಿತ 8ನೇ ದಿನದಲ್ಲಿದ್ದೇವೆ. ಈ ದಿನ ಅಧ್ಯಾಯ 13ರಲ್ಲಿ ಬಹಳ ಮುಖ್ಯವಾಗಿ ಶಕ್ತರಳು ಮಹಾಶಕ್ತಿ ಅತಿಯುಕ್ತದಲ್ಲಿ ಯುದ್ಧರಂಗದಲ್ಲಿ ರಕ್ತಬೀಜನನ್ನು ಸಂಹರಿಸಿದಳು ಎನ್ನುವಂತಹದ್ದನ್ನು ನೋಡುತ್ತೇವೆ. ಇಲ್ಲಿ ನಿನ್ನೆಯ ಘಟನೆಗಳಿಗೆ ಬಂದರೆ ದೇವಿ ಬಹುಮುಖ್ಯವಾಗಿ ದೊಡ್ಡ ಮಟ್ಟದಲ್ಲಿ ಯುದ್ಧವನ್ನು ಮಾಡಿ ರಾಕ್ಷಸರನ್ನು ಸಂಹರಿಸಿದ್ದಾಳೆ. ಚಂಡ ಮತ್ತು ಮುಂಡರನ್ನ ಆ ಮೂಲಕ ಚಾಮುಂಡಿಯಾಗಿದ್ದಾಳೆ. ಅವರ ಹರಣದ ನಂತರ ಅವರ ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ವಿಚಾರ ತಿಳಿದು ಬಂದ ರೋಡುತ ಶುಂಭನಲ್ಲಿಗೆ ಅಂದು ಹೇಳಿದರು ಚಂಡ ಮಡಿದುನು. ಓಡಿ ಬಂದು ಹೇಳಿದರು ಶುಂಭನಲ್ಲಿಗೆ, ಚಂಡ ಮಡಿದಿದ್ದಾನೆ, ಚಂಡ ಎಂಬ ರಾಕ್ಷಸ ಸತ್ತಿದ್ದಾನೆ, ಸಂದೇಹ ಇಲ್ಲದೆ ಮಂಡ ನಡೆದಿದ್ದಾನೆ, ಮಂಡ ಎನ್ನುವಂಥವನು ತೀರ್ಕೊಂಡಿದ್ದಾನೆ, ಚಂಡ ಮುಂಡ ಇಬ್ಬರು ಸತ್ತಿದ್ದಾರೆ, ಅವರಿಬ್ಬರ ಸೈನಿಕರು ಸತ್ತಿದ್ದಾರೆ, ಉಳಿದವರು ಉಳಿದ ಕೆಲವರು ನಾವು ಓಡೋಡಿ ಬಂದಿದ್ದೇವೆ ಅಂದ ತಕ್ಷಣ ಈ ವಿಸ್ತಾರವಾದ ವಿವರಣೆಯನ್ನು ಕೇಳಿರ್ತಕ್ಕಂಥ ಶುಂಭ ತುಂಬ ಕೋಪದಲ್ಲಿ ಸರ್ವಬಲ ಅವನ ಎಲ್ಲ ಸೈನ್ಯವನ್ನು ತೆಗೆದುಕೊಂಡು ದೇವಿಯ ಕಡೆ ಯುದ್ಧ ಮಾಡಲಿಕ್ಕೆ ಬರ್ತಾನೆ. ಹೊರಟನು ಅಸುರನು ನಿಶುಂಭನ ಸಹಿತ, ಅವರ ತಮ್ಮ ನಿಶುಂಭನ ಸಹಿತ ಯುದ್ಧಕ್ಕೆ ಹೊರಟ. ತ್ರಿಸಹಸ್ರ ಅಕ್ಷೋಹಿಣಿ ಸೈನ್ಯವನ್ನ, ಆನೆ, ಕುದುರೆ, ಅಶ್ವ ಎಲ್ಲವನ್ನು ತೆಗೆದುಕೊಂಡು ಸಾಲು ಸಾಲಿನಲ್ಲಿ ಹಿಮಾಚಲದ ಕಡೆಗೆ ಹೊರಟ. ಆ ಪ್ರಕಾರ ಹೊರಟಿರ್ತಕ್ಕಂಥ ಸೈನ್ಯವನ್ನ ಕಂಡಳಾಗಳೆ ಚಂಡಿ ದೈತ್ಯನ ದಂಡು. ಚಂಡಿಯಾಗಿರುವಂತಹ ನಿನ್ನೆ ಚಂಡನನ್ನು ಸಂಹರಿ ಚಂಡಿಯಾಗಿರತಕ್ಕಂತಹ ದೇವಿ ಕಂಡಳ ಚಂಡಿ ದೈತ್ಯನ ದಂಡು, ಅಂದ್ರೆ ಆ ರಾಕ್ಷಸನ ಸೈನ್ಯವನ್ನ ಬರುವುದನ್ನು ನೋಡಿದಳು. ದಂಡು ಬರುವುದನಾಗ ಭಯದ ಅಖಂಡ ರೂಪವೇ ಆಕೆ. ಅವಾಗ ಎಲ್ಲರೂ ಯಾರಾದರೂ ನೋಡಿದ್ರೆ ಭಯ ಬರುವಂತ ರೂಪವನ್ನು ತಾಳಿದಳು. ಕಾಳಿಯು ಭೂಮಿ ಆಕಾಶಗಳಿಗೆ ಏಕರೂಪವಾಗಿ ಬೆಳೆದು ನಿಂತಳು. ಆರ್ಭಟಕ್ಕೆ, ಅವಳ ಆರ್ಭಟಕ್ಕೆ, ದೇವಿ ಆರ್ಭಟಕ್ಕೆ ಜಗತ್ತೇ ನಡುವಂತಿತ್ತು. ಆಕೆಯ ಕೊರಳಲ್ಲಿ ರುಂಡಮಾಲೆಗಳನ್ನು ಧರಿಸಿದ್ದಳು. ಕಾಳಿ ಭಯಂಕರವಾಗಿ ಕಾಣುತ್ತಿದ್ದಳಪ್ಪ ಅಂತೇಳಿ ನಂದೀಶನಿಗೆ ಶಿವ ಹೇಳುತ್ತಾ, ಕರಧನು ದೊಡ್ಡ ಬಿಲ್ಲು ಹಿಡ್ಕೊಂಡಿದ್ಲು, ಗಂಟೆಗಳು ಕಟ್ಟಿದ್ರು. ಆ ಗಂಟೆಗಳಿಗೆ ಶಬ್ದಕ್ಕೆ ಬ್ರಹ್ಮಾಂಡ ಬಿಚ್ಚುವಂತಿತ್ತು. ಬ್ರಹ್ಮಾಂಡ ತೆರೆದುದು ಎನ್ನಲು ಭೀಷಣದಿ ಹಿರಿದು ಖಡ್ಗವನ್ನು ಹಿಡಿದಿದ್ದು. ಈ ಪ್ರಕಾರ ಆಕಾಶದ ಎತ್ತರಕ್ಕೆ ನಿಂತಿರುವಂತಹ ದೇವಿ ನೋಡಿ ಜನ ಭಯಬೀಳುವಂತೆ ಇತ್ತು. ನಾಲ್ಕು ದಿಕ್ಕಲ್ಲಿ ದೇವಿಯ ಆ ಬಂದಿರುವಂತಹ ಸೈನ್ಯವನ್ನು ನೋಡುತ್ತಾ ನಾಲ್ಕು ದಿಕ್ಕಿನಲ್ಲಿ ಬಾಣಗಳನ್ನು ಬಿಟ್ಟಳು. ಸೈನ್ಯವನ್ನು ನಾಲ್ಕು ದಿಕ್ಕಿನಿಂದಲೂ ಮುತ್ತಿದಳು. ಅವರೂ ಸಹಿತ ಬಾಣಗಳನ್ನು ಹಾಕಿದರು. ಆ ಖಟ್ವಾಂಗ ಎನ್ನುವಂತ ಖಡ್ಗದಿಂದ ಅವುಗಳನ್ನು ಕತ್ತರಿಸಿ ಹಾಕಿದಳು ದೇವಿ. ಕೆಲವನ್ನು ನುಂಗಿದಳು ಬಾಯಿ ತೆರೆದು. ದೇವಿ ಬಾಯಿ ತೆಗೆದು ನುಂಗಿಬಿಟ್ಲಂತೆ ಅವನು ಅಲ್ಲಿರ್ತಕ್ಕಂಥ ಸೈನ್ಯವನ್ನ. ಕುದುರೆ ಮತಂಗಗಳ ಮಾವುತರ ಸಹಿತಲು ನುಂಗಿದಳು ರಥ ಧ್ವಜ ರಥಿಕ ಸಾರಥಿ ಸಹಿತವಾಗಿ. ಅಂದ್ರೆ ಅಲ್ಲಿರ್ತಕ್ಕಂಥ ಸೈನ್ಯದಲ್ಲಿರುವಂಥ ದೇವಿ ಬಾಯಿ ತೆರೆದು ಆನೆ ಕುದುರೆ ಮಾವುತರ ಸಹಿತ ನುಂಗಿದಳು. ಎಲ್ಲವನ್ನೂ ಬಾಚಿ ಬಾಯೊಳಗಿಡುತ್ತಾ ಬಹುರೂಪ ಧರಿಸಿದಳು. ವೃಷಭೇಶ ಕೇಳು ಅಂತ ಹೇಳ್ತಾರೆ. ಅನೇಕ ರೂಪಗಳನ್ನು ಧರಿಸಿ ಕಮಲವ, ವಿಷ್ಣು, ವರಹ, ನರಸಿಂಹ, ಬ್ರಹ್ಮ, ಶಿವ, ವಿಷ್ಣು, ಷಣ್ಮುಖ, ನವಿಲನ್ನೇ ಏರಿದ್ದಳು, ಕೌಮಾರಿ ರೂಪದಿದ್ದಿದ್ಲು, ಗದೆ ಚಕ್ರ ಧರಿಸಿದ್ದಳು, ವಿಷ್ಣು ರೂಪದ ವೈಷ್ಣವಿಯಾಗಿದ್ದಳು, ವರಾಹ ಮುಖ್ಯವಾಗಿ ವಾರಾಹಿಯಾಗಿದ್ದಳು, ಇಂದ್ರಾಣಿಯಾಗಿದ್ದಳು ಆನೆಯೇರಿ. ಹೀಗೆ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ನರಸಿಂಹೆ, ಇಂದ್ರಾಣಿ ಎನ್ನುವಂತಹ 7 ರೂಪಗಳನ್ನ ಧರಿಸಿದಳು. ಆ ಸಂದರ್ಭದಲ್ಲಿ ಚಂಡಿ ಧನು ನುಡಿಸಲಿಕ್ಕೆ, ಆ ದೇವಿ ಧನಸ್ಸನ್ನು ನುಡಿಸಲಿಕ್ಕೆ ಸಿಡಿಲಿನ ತಂಡ, ಒಂದು ಸಿಡಿಲು ಬಿದ್ದರೆ ಭಯ ಬೀಳ್ತು ನಾವು ಅಂತ ಅನೇಕ ಸಿಡಿಲುಗಳು ಏಕಕಾಲದಲ್ಲಿ ಬಂದು ಕೂಗುವ ಕೂಗಿಗೆ ಬಿಚ್ಚಿದುದು ಬ್ರಹ್ಮಾಂಡ. ಆ ಶಬ್ದಕ್ಕೆ ಬಾಯಿ ಬಿಚ್ಚಿದಂತಾಯಿತು. ಕಂಡು ಕೇಳಲು ಕಳರ ನುಡಿದು ದಂಡದಲ್ಲಿ ನಡು ನಿಂದು ನುಡಿದಳು. ಇಷ್ಟೆಲ್ಲ ಆರ್ಭಟಿಸುತ್ತಾ ಇಡೀ ರಣರಂಗದ ಮಧ್ಯದಲ್ಲಿ ನಿಂತಿದ್ದಾಳೆ ತಾಯಿ.
ಹೇಳ್ತಾಳೆ, ಕೇಳಲು ಖಳನ ನುಡಿದು ದಂಡದಲ್ಲಿ ನಡು ನಿಂತು ನುಡಿದಳು, ಚಂಡ ವಿಕ್ರಮರೇ, ನೀವು ಮೂರು ಲೋಕಗಳಿಗೆ ಅರಸರಾಗಿದ್ದೀರಿ, ಹಾಗೆ ಹೇಳಿಕೊಳ್ಳುತ್ತೀರಿ, ಕೇಳಿರಿ ಅಂತೇಳಿ ಧೈರ್ಯದಿಂದ ಹೇಳುತ್ತಾಳೆ ದೇವಿ. ನಡು ನಿಂತು ನುಡಿದಳು, ಚಂಡ ವಿಕ್ರಮರೇ, ತ್ರಿಲೋಕ ಕರಸರೇ ಅಂತ. ನೀವು ಮೂರು ಲೋಕಕ್ಕೆ ಅರಸರಾ ಅಂತ ಪ್ರಶ್ನೆ ಹಾಕುತ್ತಾಳೆ. ಹಾಕುತ್ತಾ ಕೇಳಿರೈ ಶುಂಭಾನಿಶುಂಭರೇ, ಶುಂಭಾನಿಶುಂಭರೇ ಕೇಳಿರೈ, ನೀವು ಏನೇನಾಗಿದೆ, ಮುಂದೆ ಏನೇನಾಗುತ್ತದೆ ಅನ್ನೋದನ್ನ ನಾನು ಹೇಳುತ್ತೇನೆ ಕೇಳಂತೇಳಿ ಶುಂಭ ನಿಶುಂಭರಿಗೆ ದೇವಿ ಹೇಳ್ತಾಳೆ. ಗವಾಯಿಗಳು ಪಠಣ ಮಾಡ್ತಾರೆ.
ಸಾಂಬ.